ಇವತ್ತು ಒಂದು ಕಡೆ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಎರಡೂ ಪಕ್ಷಗಳು ಹೊಂದಾಣಿಕೆ ಮಾಡಿಕೊಂಡು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದಾವೆ ನಾವು ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ ಅವರ ವಿರುದ್ಧ ಇಬ್ಬರ ವಿರುದ್ಧ ಸ್ಪರ್ಧೆಯನ್ನ ಮಾಡ್ತಾ ಇದ್ದೇವೆ ಈ ಎರಡು ಮೂರು ತಿಂಗಳವರೆಗೆ बीजेपी जे डी एस हाउत मुंगसी तरह देवेगौड़ वाचाम गोचर बीजेपी टीके ಜೆಡಿಎಸ್ ಎಸ್ನವರ ಉಳಿವಿಗಾಗಿ ಯಾವ ಪಕ್ಷವನ್ನು ತೆಗಳಿದ್ರು ಅದೇ ಪಕ್ಷದ ಜೊತೆ ಚುನಾವಣೆ ಹೊಂದಾಣಿಕೆ ಮಾಡಿಕೊಂಡು ಮೂರು ಸ್ಥಾನಗಳನ್ನು ತಗೊಂಡು ಇವತ್ತು ಬಿಜೆಪಿಯವ್ರ ಜೊತೆ ಸೇರ್ಕೊಂಡಿದ್ದಾರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಲೋಕಸಭಾ ಚುನಾವಣೆ ನಡೆದಾಗ ಹಾಸನದಲ್ಲಿ ಒಂದು ಸಾರ್ವಜನಿಕ ಸಭೆ ರಾಹುಲ್ ಗಾಂಧಿ ಅವರು ಜೆಡಿಎಸ್ ಪಕ್ಷ ಕಾಂಗ್ರೆಸ್ಸಿನ ಬಿಟಿ ಬಿಜೆಪಿಯ ಬಿಟಿ ಅಂತ ಕರೆದರು ಆಗ ದೇವೇಗೌಡರು ಕೆಂಡಮಂಡಲವಾಗುವುದು ನಾವು ಬಿಜೆಪಿಯ ಟೀಮ್ ಅಲ್ಲ ರಾಹುಲ್ ಗಾಂಧಿ ಅವರು ಚುನಾವಣೆಗೋಸ್ಕರ ಸಿದ್ದರಾಮಯ್ಯನವರು ಹೇಳ್ಕೊಟ್ಟಂತ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ನಾವ್ಯಾವತ್ತೂ ಕೂಡ ಕೋಮುವಾದಿ ಪಕ್ಷದ ಜೊತೆ ಸೇರಲ್ಲ ಅಂತ ಹೇಳಿದ್ರು ಇನ್ನು ಮುಂದುವರೆ ಹೇಳಿದ್ರು ಏನಾದ್ರು ಮುಂದಿನ ಜನ್ಮ ಇದ್ರೆ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ನಾನು ಮುಸ್ಲಿಂ ಆಗಿ ಹುಡ್ತೀನಿ ಹೇಳಿ ಇದೇ ದೇವೇಗೌಡರು ಹೇಳಿದ್ರು ಮುಸ್ಲಿಂ ಆಗಿ ಹುಡ್ತೀನಿ ಅಂತ ದೇವೇಗೌಡರು ಹೇಳಿದ್ರು ಇನ್ನೂ ಒಂದು ಮಾತು ಹೇಳಿದ್ರು ಏನಾದರೂ ಎರಡನೇ ಬಾರಿ நரேந்திர மோடி ஒரு அவரு பிரதானமத்தியே ஆகே நான் தேவி